ಎಲ್ಲ ಸಿನಿಮಾಕ್ಕೂ ನಾವು ದೇವರನ್ನ ಫಸ್ಟ್ ಪೂಜೆ ಮಾಡಿ ಅದಾದ್ಮೇಲೆ ಸಿನಿಮಾ ತೋರಿಸ್ತೀವಿ. ಇವರು ಇಡೀ ಸಿನಿಮಾ ದೇವ್ರನ್ನ ತೋರಿಸಿದ್ದಾರೆ. ಇನ್ನು ಎಷ್ಟು ಶಕ್ತಿ ಇರ್ಬೋದು ಅಂತ ಈ ಟೀಸರಲ್ಲೇ ಗೊತ್ತಾಗುತ್ತೆ. ನನ್ನ ಲೆಕ್ಕಾಚಾರ ಇದು ನೋಡಿದ್ಮೇಲೆ ಇವ್ರು ದೇವಿನೇ ಇವ್ರು ಮುಂದೆ ಕರ್ಕೊಂಡು ಹೋಗ್ತಾರೆ. ಇನ್ನು ಯಾರ್ದು ಬರೀ ಬ್ಲೆಸ್ಸಿಂಗ್ ಇದ್ರೆ ಸಾಕು, ಅಷ್ಟು ಪವರ್ಫುಲ್ ಆಗಿದೆ. ಇಡೀ ತಂಡ ಅವರ ಶ್ರಮ ಇದ್ರಲ್ಲಿ ಕಾಣಿಸುತ್ತೆ. ಅದಾದ್ಮೇಲೆ ನಿರ್ಮಾಪಕರ ಸಿನಿಮಾ ಮೇಲಿನ ಪ್ರೀತಿ, ಆ ದೇವಿ ಮೇಲಿನ ಪ್ರೀತಿ, ಅದರ ನಂತರ ಟೆಕ್ನಿಷಿಯನ್ಸ್ ನಾನು ಹೇಳಲೇಬೇಕು. ಈ ಕಿರಣ್ ಅವರು, ಅದ್ರ ಜೊತೆಗೆ ಮ್ಯೂಸಿಕ್ ಆಕಾಶ್ ಬರೋ ಅವರು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸಿನಿಮಾಕ್ಕೆ ನಮ್ಮ ನಂದುಜಿನ್ ಬಿಡೋಕ್ಕಾಗಲ್ಲ. ಸೌಂಡ್ ಎಫೆಕ್ಟ್ಸ್ ನನ್ನ ಎಲ್ಲ ಸಿನಿಮಾಗಳಿಗೂ ಯಾರೆಲ್ಲ ಕೆಲಸ ಮಾಡಿದ ಟೆಕ್ನಿಷಿಯನ್ ತುಂಬ ಖುಷಿ ಆಗುತ್ತೆ. ಒಂದು ಟೆಕ್ನಿಷಿಯನ್ ಈ ಮಟ್ಟದ ಏನು ಇನ್ಪುಟ್ಗಳನ್ನು ಅವ್ರು ಕೊಟ್ಟವಾಗ ಔಟ್ಪುಟ್ಟಲ್ಲಿ ಈ ಮಟ್ಟದ ಒಂದು ವೈಬ್ರೇಷನ್ ಖಂಡಿತ ನಿಮ್ಮೆಲ್ಲರಿಗೂ ನನಗೆ ಆದಂಥ ವೈಬ್ರೇಷನ್ ನಿಮ್ಗೆಲ್ಲರಿಗೂ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಈ ಸಿನಿಮಾಕ್ಕೆ ಒಳ್ಳೇದಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾಗಳ ಮೇಲಿರಲಿ. ಹಾಗೆ ಇವರು ನಮ್ಮದೊಂದು 20-27 ವರ್ಷದ ನಮ್ಮದು ಜರ್ನಿ, ಸಿನಿಮಾ ಜರ್ನಿ. ಇವರು ಡೈರೆಕ್ಷನಲ್ಲಿ ನಾನು ಮ್ಯೂಸಿಕ್ ಮಾಡಬೇಕು ಅಂತ ಆ ಟೈಮ್.
ನಮಸ್ಕಾರ. ಏನ್ ಮಾತಾಡ್ಬೇಕಂತ ಗೊತ್ತಾಗ್ಲಿ, ಎಲ್ಲರೂ ಮಾತಾಡಾಯ್ತು. ಇದು ನನ್ನ ಮೂಲ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ. ನಮ್ಮ ಮನೆ ದೇವರು ಬಂದ್ಬಿಟ್ಟು ಆಂಜನೇಯ, ನಮ್ಮ ಊರದ ಗ್ರಾಮ ದೇವತೆ ಕರಿಯಮ್ಮ ಅಂತ. ಇದಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ, ಜೀವನದಲ್ಲಿ ಒಂದು ಟೈಟಲ್ ಕಾರ್ಡ್ ಎಲ್ಲೋ 10 11 ಬರ್ಲಿ ಅಂತ ಆಸೆ ಪಟ್ಟವನು. ಫಸ್ಟ್ ನನ್ನ ಸಿನಿಮಾ ಅಂಜನಿ ಪುತ್ರ ಒಂದು ಅವಕಾಶ ಕೊಟ್ಟು ನಮ್ಮ ಗುರುಗಳು, ಜೊತೆಗೆ ನನ್ನ ಹೆಸರನ್ನ ರಾಜದ ಒಂದು ಹೊಸ ಜೀವನಕ್ಕೆ ಒಂದು ಅನುವು ಮಾಡಿಕೊಟ್ರು. ಇವಾಗ ಆ ತಾಯಿ ಸಿನಿಮಾ ಮಾಡ್ತಾ ಇದ್ದೀನಿ. ಎಲ್ಲಿಂದ ಎಲ್ಲಿಗೆ ನಿಮಗೆ ಗೊತ್ತಿಲ್ಲ.
ಇದು ಸಿಂಹರೂಪಿಣಿ ಬಂದ್ಬಿಟ್ಟು ಒಂದು ಮಾರಮ್ಮ ದೇವಿ ಕುರಿತಾದಂತ ಚಿತ್ರ. ಶುಂಭ ನಿಶುಂಭ ಅನ್ನೋ ಒಂದು ಇಬ್ಬರು ರಾಕ್ಷಸನ ಸಂಹಾರ ಮಾಡೋಕೆ ಪಾರ್ವತಿ ದೇವಿ 7 ಅವತಾರಗಳನ್ನ ತಾಳಿ ಅವ್ರನ್ನ ಸಂಹರಿಸ್ತಾರೆ. ಆ 7ನೇ ಅವತಾರನೇ ಮಾರಮ್ಮ. ಆಕೆ ಕುರಿತಂತ ಒಂದು ಮಹಿಮೆ ಪವಾಡಗಳು ಜೊತೆಗೆ ಇವಾಗಿನ ತಕ್ಕಂಗೆ ಒಂದು ಕಮರ್ಷಿಯಲ್ ಸಬ್ಜೆಕ್ಟ್ ಪ್ರತಿಯೊಬ್ಬರಿಗೂ ಒಂದು ರೀಚ್ ಆಗುತ್ತೆ, ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಚಿತ್ರದಲ್ಲಿ ಸುಮಾರು ಒಂದು 60 ಜನ ಅಂದ್ರೆ ಮೇನ್ ಲೀಡ್ ಅಂತ ಹೇಳಕ್ ಹೊರಟಿದ್ದು, ಜೊತೆಗೆ ಸಣ್ಣ ಪುಟ್ಟ ಅಂತ ಹೇಳಿದ್ರು ಎಲ್ಲಾ ಕಲಾವಿದರು ಸೇರಿದ್ರು.
Thank you madam. ಎಲ್ಲ ಹೇಳಿದ್ದಾರೆ, ನಾನು ಏನು ಹೇಳಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಏನಂದ್ರೆ ಒಂದು ಒಂದು ಅಮ್ಮ, ಹಾಂ ಎಸ್, ಅಮ್ಮನಿಗೆ ಯಾಕೆ ಮಾಡಬೇಕು ದೇವಿ ಸಿನಿಮಾನೇ ಅನ್ನೋದಕ್ಕೆ ಸಿನಿಮಾ ನೋಡಿದ ಮೇಲೆ ಭವಿಷ್ಯ ಗೊತ್ತಾಗತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಅನುಭವಗಳಾಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಒಂದು 2 ನಿಮಿಷದಲ್ಲಿ ಮುಗಿಸ್ತೀನಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಖಂಡಿತ ಅದನ್ನು ಇದು ಮಾಡ್ತೀನಿ. ಇವತ್ತು ನಾನು ನಿಂತ್ಕೊಂಡಿರೋದಕ್ಕೆ ಕಾರಣ ನನ್ನಮ್ಮ ತಾಯಿ. ಇವತ್ತು ಇಷ್ಟು ಪ್ರೀತಿಯಿಂದ ಇಷ್ಟು ಕಾರ್ಯಕ್ರಮಗಳಿಗೆ ಬಂದು ನಿಂತ್ಕೊಂಡು ಬೆನ್ ತಟ್ಟಿ ಸಪೋರ್ಟ್ ಮಾಡಿರೋದು ನೀವೆಲ್ಲರೂ ಸಾಮಾನ್ಯ ವ್ಯಕ್ತಿಗಳಂತ ಖಂಡಿತ ನಾನು ಭಾವಿಸಿಲ್ಲ. ತ್ರಿಮೂರ್ತಿಗಳು ಇವತ್ತು ವಿಶೇಷವಾದಂತಹ ಗುರುಪೌರ್ಣಮಿ. ಈ ಸಂದರ್ಭದಲ್ಲಿ ತಾಯಿ ವಿರಾಜಮಾನವಾಗಿ ನಿಮ್ಮ ಪ್ರತಿ ಮನೆ ಮನೆಗಳಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಇವತ್ತು ನೀವು ದರ್ಶನ ಮಾಡಿದ್ದೀರಾ. ನಾಳೆ ರಿಸಲ್ಟ್ ಹೇಳಿ. ಪರೀಕ್ಷೆ ಮಾಡಬೇಡಿ, ಯಾಕೆಂದ್ರೆ ಪರೀಕ್ಷೆ ಮಾಡಿ ತುಂಬಾ ಇದ್ದಾರೆ, ಕೆಟ್ಟದ್ದಲ್ಲ, ಆದ್ರೆ ನಿಮ್ಮ ಅನುಭವನ ನೀವು ಫೀಲ್ ಮಾಡಿ. ಇಲ್ಲಿ ಬಂದಿರತಕ್ಕಂಥವ್ರೆಲ್ರೂ ತಾಯಿ ಅನುಭವ ಆಗಿ ಬಂದಿರತಕ್ಕಂಥವ್ರು. ತಾಯಿ ನೋಡಿ ಆ ಶೂಟಿಂಗಲ್ಲಿ ಇದ್ದು ನಿಂತು ಕೆಲಸ ಮಾಡಿ ಅವ್ರಿಗೆ ಅನುಭವ ಆಗಿರ್ತಕ್ಕಂಥವರೆಲ್ಲ ಇಲ್ಲಿ ಸೇರಿರೋದು. ಇವತ್ತು ಗುರುಪೌರ್ಣಮಿಯ ಶುಭಾಶಯ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಶಸ್ವಿನಿ ಸುಬ್ಬೇಗೌಡ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಆ್ಯಂಡ್ ನಾನು ಈ ಮೂವಿ ಸಿಂಹರೂಪಿಣಿ ಏನು ಮಾಡಿದೀವೋ ಈ ಮೂವಿಗೆ ಎಲ್ಲರೂ ಸಹಕರಿಸಿದ್ದಾರೆ. ಹಾಗೆ ನಮ್ಮ ಕಿರಣ್ ರಾಜ್ ಸರ್ ಅಂತೂ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಹಾಗೆ KM Nanjundaiah sir ಅವರು ಕೂಡ ತುಂಬ ಸಪೋರ್ಟಿವ್ ಆಗಿದ್ದು ನಮ್ಮೆಲ್ರಿಗೂ ಕೂಡ ತಿದ್ದಿ ತೀಡಿ ಕೆಲಸವನ್ನು ನಿಭಾಯಿಸ್ಕೊಂಡು ಸಪೋರ್ಟ್ ಮಾಡಿದ್ರು, ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಮಾರಮ್ಮ ದೇವಿಯ ಒಂದು ಪಾತ್ರವನ್ನ ನಿಭಾಯಿಸಿದ್ದೀನಿ, ತುಂಬ ಖುಷಿ ಆಗುತ್ತೆ. ಮೊದಲಿಗೆ.
ಖುಷಿ, ತಮ್ಮ ಪಾತ್ರ ಸಿನಿಮಾದಲ್ಲಿ ಅಭಿನಯಿಸಿದ್ದು ಹೇಗೆ ಅನ್ನಿಸ್ತು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಖುಷಿ ಅಂತ.
ತಗೊಳ್ಳಿ ತಗೊಳ್ಳಿ, ಅವ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಮಾತಾಡಿ. ಖುಷಿ ಹೇಗಿತ್ತು ಸಿಂಹರೂಪಿಣಿಲಿ? ಯಾವ ಕ್ಯಾರೆಕ್ಟರ್ ತಮ್ದು?
ದೇವಿ ಪಾತ್ರ ಮಾಡಿದ್ದೀನಿ. ನಾನು ದೇವಿ ಪಾತ್ರವನ್ನು ಮಾಡಿದ್ದೀನಿ. ಖುಷಿ.
ಅಪ್ಪ ಏನು ಟಿಪ್ಸ್ ಕೊಟ್ಟಿಲ್ವಾ, ಈ ತರ ಆಕ್ಟ್ ಮಾಡ್ಬೇಕು, ಆ ತರ ಆಕ್ಟ್ ಮಾಡ್ಬೇಕಂತ? ಇಲ್ಲ.
ನಿಂಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡು ಅಂತ ಹೇಳಿದ್ರು.
ಓ, ತುಂಬಾ ಈಸಿ ಸರ್ ಇದು.
ಎಲ್ರಿಗೂ ನಮಸ್ಕಾರ. ಅದೇ ಜರ್ನಲಿಸ್ಟ್ ಅಥವಾ ಮಾಧ್ಯಮದವಳಾಗಿ ಅದು ನನ್ನ ಕಂಫರ್ಟ್ ಝೋನ್. ಈ ಕಡೆ ಬಂದು ಕಾನ್ಶಿಯಸ್ ಆಗಿಬಿಟ್ಟಿದ್ದೀನಿ ನಾನು. ನೀವು ಹೇಳಿದ ಹಾಗೆ ನಾನು ವಿನು ಬಳಂಜ ಅವ್ರದ್ದು ಸೀರಿಯಲ್ ಮೂಲಕ ನಾನು ಫಸ್ಟ್ ಆರ್ಟಿಸ್ಟ್ ಆಗಿನೇ ಕ್ಯಾಮ್ರಾ ಫೇಸ್ ಮಾಡಿದ್ದು. ಬಟ್ ಫಸ್ಟ್ ಲವ್ ಜರ್ನಲಿಸಮ್, ಆ ಕಡೆ ಹೋದೆ ಒಂದಷ್ಟು ವರ್ಷ. ಕಿನ್ನಲ್ ರಾಜ್ ಸರ್ ಮತ್ತೆ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ, ಕ್ಯಾಪ್ಟನ್ ಆಫ್ the ship. ಹಾಗೆ ನಮ್ಮ ನಿರ್ಮಾಪಕರು, ನಿರ್ದೇಶಕರು ಇಬ್ಬರ ಕನಸಿನ ಕೂಸು ಸಿಂಹರೂಪಿಣಿ ಸಿನಿಮಾ. ಜಾಸ್ತಿ ಮಾತಾಡಲ್ಲ, ಒಂದ್ ಎರಡು ಲೈನ್ ಹೇಳ್ಬಿಡ್ತೀನಿ. ಈ ಸಿನಿಮಾ ಅಪ್ಪಟ ಕನ್ನಡ ಮಣ್ಣಿನ ಕತೆ. ನಾವು ಹೇಳ್ತಾ ಇದ್ವಿ 90s 80s ಅಲ್ಲೆಲ್ಲ ಇವತ್ತಿಗೂ ಟೆಲಿವಿಷನ್ ಅಲ್ಲಿ ಬಂದ್ರೆ ಮನೆಯವರೆಲ್ಲ ಕುತ್ಕೊಂಡು ದೇವಿ ಸಿನಿಮಾಗಳು, ದೇವಿ ಮಹಾತ್ಮೆ ಸಿನಿಮಾಗಳು, ನಮ್ಮ ಕನ್ನಡದ ಮಣ್ಣಿನ ಕತೆಗಳು, ಒಂದೊಂದು ರೀಜನಲ್ ಕತೆಗಳನ್ನ ತುಂಬಾ ಇಷ್ಟಪಟ್ಟು ನೋಡ್ತೀವಿ, ರಿಪೀಟ್ ಮೋಡಲ್ ನೋಡ್ತೀವಿ. ಎಲ್ಲೋ ಒಂದ್ ಕಡೆ ಇತ್ತೀಚಿನ ವರ್ಷಗಳಲ್ಲಿ ಆ ಥರದ ಒಂದು ಪ್ರಯತ್ನಗಳು ಕಳೆದು ಹೋಗಿದೆ. ಆ ಥರದೊಂದು ಪ್ರಯತ್ನ ಮಾಡೋದಕ್ಕೆ ನಿರ್ಮಾಪಕರು, ನಿರ್ದೇಶಕರು ಇಬ್ರಿಗೂ ದೊಡ್ಡ ಮಟ್ಟದ ಧೈರ್ಯ ಬೇಕು. ಅವರಿಬ್ರಿಗೂ ತುಂಬಾ ದೊಡ್ಡ ಸ್ಟ್ರೆಂತ್ ಆಗಿ ನಿಂತ್ಕೊಂಡಿದ್ದು ರವಿ ಬಸ್ರೂರ್ ಸರ್. ನನಗೆ ಪ್ರತಿಯೊಂದು ದಿನಾನೂ ಕಿನ್ನಲ್ ರಾಜ್ ಸರ್ ಹೇಳ್ತಾನೆ ಬಂದಿದ್ದಾರೆ, ರವಿ ಸರ್ ಇದ್ದಾರೆ, ರವಿ ಸರ್ ಇದ್ದಾರೆ ಅಂತ. ಅವರು ಕೂಡ ಒಂದು ಚಿಕ್ಕ.
ಮೊದಲನೇದಾಗಿ ಡೈರೆಕ್ಟರ್ ಬಗ್ಗೆ ಹೇಳಬೇಕು. ಡೈರೆಕ್ಟರ್ ನಾವು ಒಂದು ನಿಮ್ಮಷ್ಟೇ ನಾವು <laughs> 20 ವರ್ಷ ನಾವು ನೀವು ಎಲ್ಲ ಒಂದು ಜರ್ನಿ ಮಾಡಿದ್ದು. ಸೊ ನಾವು ಡೈರೆಕ್ಟರ್ ಅಸಿಸ್ಟೆಂಟ್ ಆಗಿಂದಲೇ ನನಗೆ ಸ್ನೇಹಿತರು, ನಮ್ಮ ಊರಿನ ಪಕ್ಕದ ಊರವರು ಕಿನ್ನಾಳ್ ರಾಜ್. ಸೊ ಆ ಮನುಷ್ಯನಲ್ಲಿ ಒಂದೇನೆಂದರೆ ತುಂಬ ಹಾರ್ಡ್ ವರ್ಕ್, ಆ ಹಾರ್ಡ್ ವರ್ಕ್ ಇಲ್ಲಿ ತಂದು ನಿಲ್ಲಿಸಿದೆ. ಸೊ ಅವ್ರದ್ದು ನಂದು ಕಾಂಬಿನೇಷನ್ ಹಿಂದಿನ ಜೆಂಟಲ್ಮ್ಯಾನ್ ಮರಳಿ ಮನಸ್ಸಾಗಿದೆ ಸಾಂಗ್ ಕಿನ್ನಾಳ್ ರಾಜ ಅವರು ಬರೆದಿರೋದು 100 ML ದಾಟಿದೆ. So thank you Kinnal Raj. So ಅಂಥ ಅದ್ಭುತವಾದ ಸಾಹಿತ್ಯ ಬರೆದಿದ್ದಕ್ಕೆ ಅದು ಹಾಗೆ ಸಾಧ್ಯ ಆಯಿತು. ಆಮೇಲೆ ಈ ಸಿನಿಮಾಕ್ಕೆ ಬಂದಾಗ ನನ್ನ ಎಂಟ್ರಿ ನೋಡಿದೆ, ನಮ್ಮ ಭಾಗದ ದೇವತೆ ಎಲ್ಲ ಇಟ್ಬಿಟ್ಟಿದೆಲ್ಲ ಏನು ಅಂತಂದೆ. ಆ ಕಡೆ ಕಲ್ಚರ್ ಸ್ವಲ್ಪ ಬೇರೆ ಬೇರೆ ಎಲ್ಲ ಸೇರಿ ಮಿಕ್ಸ್ ಮಾಡಿ ಒಂದು ನೇಟಿವಿಟಿ ತಂದಿದ್ದೀನಿ ಅಂತ ಹೇಳಿದ್ರು. ತುಂಬ.
ನಮಸ್ಕಾರ. ಮೊದಲನೇದಾಗಿ ಇವತ್ತು ಗುರು ಪೌರ್ಣಿಮೆ. ನನ್ನನ್ನು ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಬಂದ ಎಲ್ಲ ಗುರುಗಳ ಸಮಾನವಾದ ನನ್ನ ನಿರ್ದೇಶಕರಿಗೆ ನಾನು ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳ್ತೀನಿ. ಮೊದಲನೇದಾಗಿ ಜೊತೆಗೆ ಕಿನ್ನಲ್ ರಾಜ್ ಅವರಿಗೆ, ಅವರು ಕೂಡ ಈ ಚಿತ್ರದ ನನ್ನ ಗುರುಸ್ಥಾನದಲ್ಲಿ ನಿಂತು ನಮಗೆ ಒಂದು ಪಾತ್ರವನ್ನು ಕೊಟ್ಟು, ಅದು ನಾನಿರುವಂಥ ಸ್ಥಿತಿಯಲ್ಲೂ ಕೂಡ ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದರು. 3 ದಿನ ಅಂದರು 6.
ನಿಮಗೆ ಟೀಸರ್ ನೋಡಿದಾಗಲೇ ಗೊತ್ತಾಯಿತು ನನ್ನ ಪಾತ್ರ ಸೀರಿಯಸ್ ಆಗಿದೆ ಅಂತ. ಎಲ್ರಿಗೂ ನಮಸ್ಕಾರ. ಫಸ್ಟ್ ಟೈಮ್ ನಾನು ಡಿವೋಷನಲ್ ಬ್ಯಾಕ್ಡ್ರಾಪ್ ಇರ್ತಕ್ಕಂಥ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದು. ನನ್ನ ಪಾತ್ರ ದೇವಿಯ ಭಕ್ತ, ಆರಾಧಕ. ಆಲ್ಮೋಸ್ಟ್ ಸೀನ್ಗಳೆಲ್ಲನೂ ಹೀರೋ ಜೊತೆನೇ ಇದೆ. ಮಜವಾಗಿದೆ, ಗಂಭೀರವಾಗೂ ಇದೆ, ಎಮೋಷ್ನಲ್ ಆಗೂ ಇದೆ. ಎಲ್ಲರಿಗೂ ಕನೆಕ್ಟ್ ಆಗೋ ರೀತಿ ಸನ್ನಿವೇಶಗಳಿವೆ. ನಿಜವಾಗ್ಲೂ ಬಹಳ ಭಾವನಾತ್ಮಕ ಆಗೋದಂತೂ ಖಂಡಿತ ಸಿನಿಮಾ. ಒಂದು ಡಿವೋಷನಲ್ ಸ್ಕ್ರಿಪ್ಟ್ನ ಎಂಟರ್ಟೈನ್ಮೆಂಟ್ ಆ್ಯಡ್ ಮಾಡಿ ಒಂದು ಕಮರ್ಷಿಯಲ್ ಪ್ಲಾಟ್ಫಾರ್ಮ್ಗೆ ತಂದಿರೋ ಕಿನ್ನಾಳ್ ಸರ್ ನಿಜವಾಗ್ಲೂ ಗ್ರೇಟ್ ಸರ್. ನಿಜವಾಗ್ಲೂ ಆ ಸ್ಕ್ರೀನ್ ಪ್ಲೇ ಕೇಳಿದಾಗ ಒಂದು ವೈಬ್ರೇಷನ್, ಕತೆ ಕೇಳಿದಾಗಲೇ ಒಂದು ವೈಬ್ರೇಷನು, ಈ ಟೀಸರ್ ನೋಡ್ತಿದ್ದಾಗ ಒಂದು ವೈಬ್ರೇಷನು.
ಮೊದಲನೇದಾಗಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್, ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಅನ್ಕೊಂಡಿದ್ದು ಒಂದು 5 ನಿಮಿಷ ಬಂದು ಕಾಣಿಸ್ಕೊಂಡ್ರು ಕೂಡ ಜನಗಳ ಮನಸ್ಸಲ್ಲಿ ನಿಲ್ಲಬೇಕು ಅನ್ನೋ ಒಂದು ಇಂಟೆನ್ಷನ್ ಮಾತ್ರ ನನ್ನ ಹತ್ರ ಇದ್ದಿದ್ದು. ನಾನು ಹಂಗೂ ಸರ್ ಹತ್ರ, ಪ್ರೊಡ್ಯೂಸರ್ ಸರ್ ಹತ್ರ ಕೇಳಿದೆ, ಸರ್ ಈ ಪಾತ್ರಕ್ಕೆ ತುಂಬಾ ತೂಕ ಇದೆ, ನನ್ನ ಕೈಲಿ ಆಗುತ್ತಾ, ಆ ಭಾರ ನನ್ನ ಕೈಲಿ ಹೊರಕ್ಕಾಗತ್ತಾ ಅಂತ ಕೇಳಿದೆ. ಸರ್, ನೀವು ಮೇಕಪ್ ಹಾಕಿ ಜಸ್ಟ್ ನೀವು ಸ್ಪಾಟಿಗೆ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ತನಕ ಭಯನೇ ಇತ್ತು, ಸಿಕ್ಕಾಪಟ್ಟೆ ಆಗ್ತಿರ್ಲಿಲ್ಲ. ಶೂಟಿಂಗ್ ನಾಳೆ ಸ್ಟಾರ್ಟ್ ಆಗ್ಬೇಕಂದ್ರೆ ಇವತ್ತು ಕೇಳಿದೆ, ಸರ್ ಇನ್ನೂ ಚಾನ್ಸ್ ಇದೆ ಸರ್, ಇನ್ನೂ 24 ಅವರ್ಸ್ ಟೈಮ್ ಇದೆ, ಟ್ರೈ ಮಾಡಿ ಸರ್ ಅಂತ. ಇಲ್ಲ ಸರ್, ಖಂಡಿತವಾಗ್ಲೂ ಆಗುತ್ತೆ, ಸುಮ್ಮನೆ ನೀವು ಬನ್ನಿ ಮೇಕಪ್ ಹಾಕಿ ಅಂತ. Thank you so much sir, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಲೈಫಲ್ಲಿ ಋಣಿಯಾಗಿರ್ತೀನಿ. ಹಾಗೆ
ಎಲ್ರಿಗೂ ನಮಸ್ಕಾರ. ನಿಮ್ಗೆ ಎಷ್ಟು ಖುಷಿ ಇದೆ ಗೊತ್ತಿಲ್ಲ, ನನಗೆ ಡಬಲ್ ಖುಷಿ ಇದೆ. ಯಾಕೆ ಅಂದರೆ ನಾನು ಫಸ್ಟು ನನಗೆ ಅವಕಾಶ ಮಾಡಿಕೊಟ್ಟ, ಸಿನಿಮಾದಲ್ಲಿ ನಟನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಡೇಶ್ ಇಲ್ಲೇ ಇದ್ದಾರೆ. ಜೆಂಟ್ಲ್ಮ್ಯಾನ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದರು. ಅದಾದಮೇಲೆ ನಮ್ಮ ರವಿ ಬಸ್ರೂರ್ ಸರ್ ಡೈರೆಕ್ಷನಲ್ಲಿ ಕಡಲನ್ನ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟರು. ಅದಾದಮೇಲೆ ಕಿರಣ್ ಸೂತ್ರಧಾರಿ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟರು. ಅದಾದ ನಂತರ ನಮ್ಮ ಕಿನ್ನಾಳ್ ರಾಜ್ ಅವರು, ನಾನು ಈ ಸಿನಿಮಾದಲ್ಲಿ ಖಳನಟನಾಗಿ ಮಾಡಿದ್ದೀನಿ. ಸೊ ನನಗೆ ಕಿನ್ನಾಳ್ ರಾಜ್ ಹೇಳ್ತಿದ್ರು ಯಾವಾಗಲೂ, ತುಂಬ ಪವರ್ಫುಲ್ ಅಪ್ಪ ತಾಯಿ, ಆ ತಾಯಿ ಬಗ್ಗೆ ಜಾಸ್ತಿ ತುಂಬ ಭಕ್ತಿಯಿಂದ ಸಿನಿಮಾ ಮಾಡಬೇಕು. ಫೈಟಿಂಗಲ್ಲಿ ನನಗೊಂದು ಇನ್ಸಿಡೆಂಟ್ ಆಯಿತು. ಫೈಟಲ್ಲಿ ಅವರು ಮೊಟ್ಟೆ ತಿನ್ಬೇಡ ಅಂದಿದ್ರು, ನಾನ್ ವೆಜ್ಜ. ನಾನು ತಿನ್ಬಿಟ್ಟು ಬಂದೆ, ಅಲ್ಲೇ ಸ್ಪಾಟಲ್ಲಿ ರಿಸಲ್ಟ್ ಬಂತು ನನಗೆ. ತಾಯಿದು ಏನು ಅಂತ ಗೊತ್ತಾಯಿತು ಪವರು.
ಕಿನ್ನಾಳ್ ರಾಜ್ ಅವ್ರಿಗೆ. ಅದು ನಾನು ಕ್ಯಾಮ್ರಾಮನ್ ಆಗಿರಲಿಲ್ಲ ಇದಕ್ಕೆ ಫಸ್ಟು. ಅವ್ರ ಕಡೆಯಿಂದ ಬಂದಿದ್ದು ಒಂದು ಚಾನ್ಸ್ ಅದು. ಅದನ್ನು ಒಂದು ಅಂದರೆ ಏನದು, ನಂದೇ ಯಾವುದೋ ಡೈರೆಕ್ಷನ್ ಅನ್ನೋ ಆಯಾಮಲ್ಲಿ ಹೋಗ್ತಾ ಇರುವಾಗ ನಾನು ಆ್ಯಕ್ಚುಲಿ ಒಂದು 8 ವರ್ಷ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. First of all, Kinal Raj sir, thank you so much for the opportunity, and producer sir, thank you so much. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಏನೇ ಮ್ಯೂಸಿಕ್ ಮಾಡಬೇಕಂದ್ರೂ ಫಸ್ಟ್ ಕಂಪೋಸಿಂಗ್ ಸ್ಟೇಜಲ್ಲೇ ಫಸ್ಟ್ ಯೋಚನೆ ಮಾಡ್ತೀವಿ, ಈ ಮೂವಿಗೆ ಏನು, ಎಷ್ಟು ಜನ ಮ್ಯೂಸಿಷಿಯನ್ಸ್ ಹಾಕ್ಬೋದು, ಏನು ಯಾರ ಯಾರ ಕೈಲಿ ಪ್ರೋಗ್ರಾಮಿಂಗ್ ಮಾಡಿಸ್ಬೋದು, ಮಿಕ್ಸಿಂಗ್ ಮಾಸ್ಟ್ರಿಗೆ ಯಾರು ಕೊಡ್ಬೋದು ಅಂತ. ನಮ್ಮ ಪ್ರೊಡ್ಯೂಸರ್ ಸರು ಪ್ರತಿಯೊಂದೂ ನನಗೆ they have given the best musicians, best sound engineers, and ಇವಾಗಲೂ ಮೊನ್ನೆನೂ ನಾವು ರಿದಮ್ಸ್ ಈ ಟೀಸರ್ ನೀವೇನು ಲಾಸ್ಟಲ್ಲಿ ಕೇಳಿದ್ರಿ.
ಎಲ್ಲರಿಗೂ ನಾವು ಕಲರಿಸ್ಟ್ ಕಿಶೋರ್. ಫಸ್ಟ್ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ನಿರ್ಮಾತರ ಬಗ್ಗೆ ಮಾತಾಡಬೇಕಾಗಿತ್ತು. ಯಾಕೆಂದ್ರೆ ಅವ್ರು ನನಗೆ ಶೂಟಿಂಗ್ ಮುಂಚೆಯಿಂದ ಗೊತ್ತು. ಸೇಮ್ ಸ್ಮೈಲ್
ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಕಿನ್ನಲ್ ರಾಜ್ ಸರ್ ಅವ್ರಿಗೂ ಹಾಗೆ ನಮ್ಮ ಅನ್ನದಾತರು, ನೆನ್ನೆ ಅವ್ರ ಬರ್ಡೇ ಕೂಡ ಇತ್ತು, ವಿಶ್ ಹ್ಯಾಪಿ ಬರ್ಡೇ ಸರ್, ಒಳ್ಳೇದಾಗಲಿ. ಅವ್ರಿಗೂ ನಾನು ಹೃದಯಪೂರ್ವಕವಾದ ನಮಸ್ಕಾರ ಹೇಳ್ತೀನಿ. ಮತ್ತೆ ಎಲ್ಲ ಸೀನಿಯರ್ ಆರ್ಟಿಸ್ಟ್, ಅಂದರೆ ನನ್ನ ಜೊತೆಲಿ ವರ್ಕ್ ಮಾಡಿದ್ದೆ ಅವರೆಲ್ಲ ಇದರಲ್ಲಿ ಇದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಹರೀಶ್ ರಾಜ್ ಸರ್ ಇರ್ಬೋದು, ಶಂಕರ್ ನೀನಾಸಂ ಸರ್ ಇರ್ಬೋದು, ಯಾರೇ ಇರ್ಬೋದು, ಅಂದರೆ ಯಶ್ ಸರ್ ಶೆಟ್ಟಿ ಅವರು ತಾಯಿ ಪಾತ್ರ ನಾನು ಮಾಡಿದ್ದೀನಿ ಇದರಲ್ಲಿ. ತುಂಬ ಖುಷಿ ಆಯಿತು.